ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
Within the boundaries of the rules, regulations, ಕಾನೂನು ಅದು ಒಳಗಡೆ ಇದ್ದರೆ ಮಾತ್ರ ಅದು ಅವರು ಬದುಕ್ಬೋದು. ಬಿಯಾಂಡ್ ಹೋದರೆ ನೀವು ಕಾನೂನು ಮೋಸ ಮಾಡ್ಬೋದು, ಜನಗಳು ಮೋಸ ಮಾಡ್ಬೋದು, ನೇಚರ್ ಮೋಸ ಮಾಡೋಕ್ಕಾಗಲ್ಲ. Nature will take its own course. ಅದು ಹೆಂಗೆ ಬೇಕಾದ್ರೆ ಮಾಡ್ಕೊಳ್ಳುತ್ತೆ. ಮೊನ್ನೆ ನಾವು ನೋಡಿದ್ವಲ್ಲ, ತಮಿಳ್ನಾಡಲ್ಲಿ ರಾತ್ರಿ ಇದ್ದಕ್ಕಿದ್ದಂಗೆ 10 ಹಳ್ಳಿಗಳು ಮಾಯ ಆಗೋಯ್ತು. ವಯನಾಡಲ್ಲಿ.
ಕೇರಳ.
ಹಾಂ, ಕೇರಳದಲ್ಲಿ ವಯನಾಡಲ್ಲಿ 10 ಹಳ್ಳಿಗಳು ಹೋಗ್ಬಿಡ್ತು. ಎಲ್ಲೋ ಒಂದು ಕಡೆ ನಾವು ಸಂತೋಷ ಪಡಬೇಕು. ನಮ್ಮ ಡಿಸ್ಟ್ರಿಕ್ಟ್ ಒಳ್ಳೆ ಜಾಗ, ಒಳ್ಳೆ ಪ್ರಕೃತಿ ಸೌಂದರ್ಯ ಇದ್ದದ್ದನ್ನು ಈ ಥರ ನಾವು ಮಾಡ್ತಾ ಇದ್ದೇವೆ, ಸೌಂದರ್ಯ ನಾವನ್ನು ಹಾಳು ಮಾಡ್ತಾ ಇದ್ದೀವಿ ಅಂತ ನೋವಾಗುತ್ತೆ ಸರ್. ಅವ್ರವ್ರ ಲಿಮಿಟ್ ಅವ್ರು ಮಾಡ್ಕೊಳ್ಳಿ. ಅವರು ಬದುಕಬೇಕು ಅಂದರೆ ಬದುಕಲಿ, ಬೇರೆಯವ್ರ ಹೊಟ್ಟೆಗೆ ಹೊಡೆದು ಬದುಕೋದು ಬದುಕಲ್ಲ ಅಂತ ನಾನು ಹೇಳ್ತೀನಿ. ಯಾವ್ಯಾವ ನಾನು ಇನ್ಸ್ಪೆಕ್ಟ್ ಮಾಡೋದು ಅಲ್ಲದೆ ಎಲ್ಲ ಲಿಸ್ಟ್ ತರಿಸ್ಕೊತೀನಿ, ಸುಮೋಟೋ ಕೇಸ್ ಲಿಸ್ಟ್ ಮಾಡ್ತೀನಿ. ಅಧಿಕಾರಿಗಳು ಅವರ ದಪ್ಪ ಚರ್ಮ, ಎಮ್ಮೆ ಚರ್ಮ ಇದ್ದರೆ ಆ ಚರ್ಮ ಸ್ವಲ್ಪ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವರು ಯಾರು ಅಧಿಕಾರಿ ಮುಲಾಜೆ ನೋಡೋದಿಲ್ಲ. ಲೋಕಾಯುಕ್ತ ಇನ್ಸ್ಟಿಟ್ಯೂಷನ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ನು, ಯಾವ ದಾಕ್ಷಿಣ್ಯಕ್ಕೂ ಯಾವನಿಗೂ ಬಗ್ಗೋದಿಲ್ಲ. ನಾನು ಬಂದಿದ್ದು ಧರ್ಮ ಸಂಸ್ಥಾಪನೆ ಮಾಡೋಕ್ಕೆ ಅಂತ. ಆ ಧರ್ಮ ಸಂಸ್ಥಾಪನೆ ಮಾಡೋ ಇದರಲ್ಲಿ ಯಾವ ಭ್ರಷ್ಟರು ಬಂದರೂ ಬಿಡೋದಿಲ್ಲ. ಅದೊಂದು ಹಠ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾವು ಎಷ್ಟು DHO ಅವ್ರಿಗೆ ನಿಮ್ಮ ಏನು ಫೇಕ್ ಡಾಕ್ಟರ್ಸ್ ಎಲ್ಲ ಪತ್ತೆ ಮಾಡ್ತಾ ಇದ್ದೀವಿ. ಅಲ್ಲಿ ಸುಳ್ಳು ಸುಳ್ಳು ಎಕ್ಸ್ಪೈರಿ ಮೆಡಿಸಿನ್ಸ್ ಕೊಡೋಂಗಿಲ್ಲ, ಫೇಕ್ ಇವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳೋಂಗಿಲ್ಲ. ಆಮೇಲೆ ಅವರು ಎಲ್ರಿಗೂ ಆಚೆ ಪಬ್ಲಿಕ್ಕಲ್ಲಿ, ಪಬ್ಲಿಕ್ ಆಸ್ಪತ್ರೆಗೆ ಬಂದಾಗ, ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಾಗ ಪೇಷಂಟ್ಸ್ಗೆ ಕ್ಲಿನಿಕ್ಕಿಗೆ ಬರ್ಕೊಡ್ಬಾರ್ದು, ಎಲ್ಲ ಅವರೇ ಕೊಡಬೇಕು ಅಂತ ಸರ್ಕ್ಯುಲರ್ ಮಾಡಿಸಿದ್ದೀನಿ. ನಿಮ್ಮ DDP ಕರೆಸಿ ಅವರಿಂದ ಸರ್ಕ್ಯುಲರ್ ಮಾಡಿಸಿ ಮಕ್ಕಳಿಗೆಲ್ಲ ಊಟ ಟೈಮ್ ಟೈಮ್ ಕೊಡಬೇಕು ಅಂತ. ಮ್ಯಾಕ್ಸಿಮಮ್ ನಮ್ಮ ಡಿಸ್ಟಿಕ್ಕಲ್ಲಿ ಎಲ್ಲೆಲ್ಲಿ ನನ್ನ ಕೈಯಲ್ಲಿ ಏನಾಗುತ್ತೋ ಅದೆಲ್ಲ ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ನಮ್ಮ ಜನ ಸಪೋರ್ಟ್ ಮಾಡಬೇಕು. ಮೊನ್ನೆ APMC ನುಗ್ಗಿ ಬಂದಿದ್ದೆ. ಇವಾಗೆಲ್ಲ APMC ಸ್ವಲ್ಪ ಭಾಳ ಒಂದು ಸಾಧಾರಣ ಬಂದುಬಿಟ್ಟಿದೆ. DC ಅವರೆಲ್ಲ ಟೇಕನ್ ಪರ್ಸನಲ್ ಇಂಟ್ರೆಸ್ಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದೇ ಡಿಪಾರ್ಟ್ಮೆಂಟ್ ರೆಡಿ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಆಫೀಸಲ್ಲಿ ಸ್ವಲ್ಪ ಏನೋ ಅವರು ಅಂದರೆ ಈ ಅಳೋ ನೆಂಟು ನನ್ನ ಹೆಂಡ್ತಿ ಬಂದಂಗೆ ನಾನು ಬರುತ್ತಾಳೆ ಬಿಡು, ಅಳೋ ನೆಂಟು ನನ್ನ ಹೆಂಡ್ತಿ ಬರ್ತಾಳೆ ಅನ್ನೋ ಆ ಥರ ಇಟ್ಕೊಂಡು ಧೋರಣೆ ಇದ್ದಾರೆ. ಸ್ವಲ್ಪ ನಮ್ಮ ಅಧಿಕಾರಿಗಳನ್ನ ನಾನು ಇಷ್ಟು ವಿನಂತಿ ಮಾಡ್ತೀನಿ, ನೆಟ್ಟ ಕೆಲಸ ಮಾಡಂಗಿದ್ರೆ ನಮ್ಮ ಡಿಸ್ಟಿಕಲ್ಲಿ ಇರಿ, ಇಲ್ಲ ದಯವಿಟ್ಟು ವಾಲಂಟಿಯರ್ ಬಿಟ್ಟು ಹೋಗ್ಬಿಡಿ. ನಾನಂತೂ ಬಿಡಲ್ಲ, ನಿಮ್ಮ ನಿದ್ದೆ ಮಾಡಕ್ಕೆ ಬಿಡಲ್ಲ. ಯಾವಾಗ ಬರ್ತೀನೋ ಗೊತ್ತಿಲ್ಲ. ನಮ್ಮ ಲೋಕಾಯುಕ್ತ ನಾನು ಚೆನ್ನಾಗಿ ಬೇಕು ಅಂತ ಹೆಣ್ಮಕ್ಳು, ನೀವು ಹೇಳೋದು ನಾಲ್ಕನೇ ಸಲ ಬಂದಿದ್ರು ತಿಂಗಳಲ್ಲಿ ಅಂತ. ಅವ್ರು ಎಷ್ಟು ಬೇಕು ಅಂತಾರೆ, ರಾತ್ರಿ 11 ಗಂಟೆ ಬಿಡಲ್ಲ, 11 ಗಂಟೆ ಬಿಡಲ್ಲ, ನಾವು ಹೋಗ್ತಾನೆ ಇರ್ತೀವಿ.
Thank you, thank you sir.
ಕೆರೆ ಒಂದು ವಾರದಲ್ಲಿ ತೆರವು ಮಾಡ್ತೀವಿ.
ಆ ಅಮ್ಮ ನಮ್ಮ ತಹಶೀಲ್ದಾರ್ ಒಂದು ವಾರದಲ್ಲಿ ರೋಡು ಕ್ಲಿಯರ್ ಮಾಡ್ತೀನಿ, ಕೆರೆಯಲ್ಲಿ ರೋಡ್ ಆಗಿದೆ ಕ್ಲಿಯರ್ ಮಾಡ್ತೀನಿ, ಅಂಡರ್ಟೇಕಿಂಗ್ ತಗೊಳ್ಳಾರ, ಅಂಡರ್ಟೇಕಿಂಗ್ ಬರ್ಕೊಂಡಿದ್ದೀನಿ. ಅವ್ರು ಮಾಡಲಿಲ್ಲ ಅಂದರೆ ಕಂಟೆಂಪ್ಟ್ ಇನಿಷಿಯೇಟ್ ಮಾಡ್ತೀನಿ ಅವ್ರಿಗೆ.
ಆಗೋ ತನಕ ಇವರು
ಅವ್ರು ಫೆನ್ಸಿಂಗ್ ಹಾಕೋವರೆಗೂ ಕೆಲಸ ಮಾಡಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ. ಅಯ್ಯಮ್ಮ ಬಿಡಲ್ಲ ಅಂತ ಹೇಳಿದಾಳೆ. ನೋಡೋಣ, DMG ಅವರು ಎಲ್ಲೋ ಇವತ್ತು ಕೇಸ್ ಇದೆ ಅಂತ ಬೇಕು ತಪ್ಸ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ. ಅದೆಲ್ಲ ನಾಟಕ. ನಾವು ಹೊಸದಾಗಿ ಬಂದಿದ್ದೀನಿ, ನಾವು ಇಲ್ಲೋ ಹೋಗಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ, ಈ ಥರ ನಾಟಕ. ಅವ್ರ ನಾಟಕಗೆಲ್ಲ ನಾನು ಎನ್ಕ್ವೈರಿ ಮಾಡ್ತೀನಿ. DMG ಒಂದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಮ್ಮ ಫಾರೆಸ್ಟ್ ಅವರು ಇಲ್ಲೇ ಇದ್ದಾರಲ್ಲ, ಅವರು ಕರ್ಕೊಂಬಂದಿದ್ದೀನಿ. ಅವ್ರು ಏನಾದರೂ ಎನ್ಕ್ರೋಚ್ಮೆಂಟ್ ಅದು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಕೆರೆ ರಿಜಿಸ್ಟರ್ ಮಾಡ್ತೀನಿ, ತಹಸೀಲ್ದಾರ್ ಮೇಲೆ ರಿಜಿಸ್ಟರ್ ಮಾಡ್ತಾ ಇದ್ದೀನಿ.
Okay sir, thank you.
ನೀವು ಜನಗಳು ಸಹಕಾರ ಮಾಡಬೇಕು. ನಮ್ಮ ಇವ್ರು ಯಾರು ಓನರ್ಗಳು ಪರ್ಮಿಷನ್ ಕೊಟ್ಟಿದ್ದಾರೆ ಅವರು, ಅವ್ರ ಲಿಮಿಟ್ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ಪರ್ಮಿಷನ್ ತೊಗೊಂಡು ಕಾನೂನುಬದ್ಧವಾಗಿ ಮಾಡ್ಕೊಳ್ಳಿ. ಕಾನೂನು ಬಿಟ್ಟರೆ ನಾವು ಯಾರಿಗೂ ಬಗ್ಗೋ ಪ್ರಶ್ನೆ ಇಲ್ಲ ಸರ್. ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊತೀನಿ ನಾನು.
ಸರ್, ಏನೇನು ಡೈರೆಕ್ಷನ್ ಕೊಟ್ಟಿದ್ರಿ? ಏನಾದ್ರು ಟೈಮ್ ಬೌಂಡ್ ಇದೆಯಾ ಅದಕ್ಕೆ?
ಅವರಿಗೆ ಅವ್ರು ಯಾರೋ ಲೋಯರ್ ಬಂದಿದ್ದಾರೆ, ಅವರು ಒಂದೊಂದು ನಿಮಿಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರೆ. ಅವ್ರ ವರ್ಷನ್ ನಾವು ಕೇಳೋಕ್ಕಾಗಲ್ಲ. ಇವಾಗ ಅವ್ರು DMGಗೆ ಮಾತಾಡಿದಾಗ ಸರ್ ಕ್ವಾರಿಲಿ ಇದೆಲ್ಲ ಇರ್ತದೆ ಅಂತ. ಇವರು ಯಾರು ಕ್ವಾರಿ ನಮ್ಗೆ ಕೊಟ್ಟಿಲ್ಲ, ಲೀಸ್ ಪ್ಲಾನ್ ಕೊಡಬೇಕು, ಸೈಟ್ ಇದೆಲ್ಲ ಕೊಡಬೇಕು.
ತೋರಿಸ್ತಾ ಇಲ್ಲ. ಸೈಟಲ್ಲಿ
ಅವ್ರು ಯಾವ ಡೀಟೇಲ್ಸ್ ಕೊಡಿಲ್ಲ. We will call for the details from the DMG concern, tahsildar concern, environment officer ಬಂದಿದ್ದಾರೆ. ಅವರೆಲ್ಲರ ಕಡೆಯಿಂದ ರಿಪೋರ್ಟ್ ತರಿಸ್ಕೊತೀನಿ. ನಾನು ಯಾವ ಆಫೀಸರ್ನ ಬಿಡೋ ಪ್ರಶ್ನೆನೇ ಇಲ್ಲ.
ಸರ್, ಇಷ್ಟು ವರ್ಷ
ಅವರು ಬೇಕಾಗಿಲ್ಲ, ಲೋಕಾಯುಕ್ತ ಬೇಕಾಗಿಲ್ಲ, ಕೋರ್ಟ್ಗಳೇ ಬೇಕಾಗಿಲ್ಲ. ಅವ್ರು ಯಾರೂ ಸರಿಯಾಗಿ ಮಾಡಲ್ಲ ಅಂತ ಶಾಸನ ಸಭೆ ಇದೆ, ಕಾರ್ಯಾಂಗ, ಶಾಸಕಾಂಗ ಒಂದು ಮಾಡಿದ್ದೀವಿ. ಅದನ್ನು ಸರಿಯಾಗಿ ಕಾರ್ಯರೂಪ ತರಕ್ಕೆ ಕಾರ್ಯಾಂಗ ಮಾಡಿದ್ದೀವಿ. ಅದನ್ನು ಸರಿಯಾಗಿ ಆ ಕಾರ್ಯಾಂಗ ಮಾಡಿಲ್ಲ ಅಂದ್ರೆ ನ್ಯಾಯಾಂಗ ತಂದಿದ್ದೀವಿ. ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಾಂಗದ ಅಧಿಕಾರಿಗಳು ಅವರವರ ಕಾನೂನುಬದ್ಧವಾಗಿ ಅವರ ಕೆಲಸ ಶಿಸ್ತಾಗಿ ಮಾಡಿದರೆ ಈ ಪ್ರಾಬ್ಲಮ್ಮೇ ಬರ್ತಾ ಇಲ್ಲ. ಜನಗಳು ಇಷ್ಟೆಲ್ಲ ಡೀಪಾಗಿ ಹೋಗೋ ಬರ್ತಾ ಇರಲಿಲ್ಲ. ನೀವು ನಾವು ಬಂದು ಈ ಬಿಸಿಲಲ್ಲಿ ಒದ್ದಾಡೋ ಪರಿಸ್ಥಿತಿ ಇರಲಿಲ್ಲ. ಎಲ್ಲ ಒಂದು ಕಡೆ ನಾನು ನೋವಿನಿಂದ ಹೇಳ್ತೀನಿ, ನಮ್ಮ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ನಿಷ್ಠೆಯಿಂದ ಮಾಡ್ತಾ ಇಲ್ಲ ಅಂತ. ಸಂಬಳ ತಗೊತಾರೆ, ರಾತ್ರಿ ಸಂಬಳ ನನಗೆ ಹೆಂಗೆ ಬಂತು ಯೋಚನೆ ಮಾಡಲ್ಲ. ಸಂಬಳದ ಜೊತೆಗೆ ಬೇರೆ ಏನೇನೋ ಬರುತ್ತೆ ಅಂತ ಸುದ್ದಿ ಇದೆ, ನನಗೆ ಗೊತ್ತಿಲ್ಲ. ಆಮೇಲೆ ನೋಡೋಣ, ಅದೆಲ್ಲ ಬಂದ ಮೇಲೆ ಎನ್ಕ್ವೈರಿ ಆದಮೇಲೆ ಗೊತ್ತಾಗುತ್ತೆ. Ultimate they are answerable each and every paisa. ಅವ್ರು ಏನು ಸಂಬಳ ಬರುತ್ತೋ ಆನ್ಸರ್ ಮಾಡಬೇಕು. ಎಕ್ಸ್ಟ್ರಾ ಬಂದಿದ್ದರೆ they are getting only negative energy, not only the concern person, ಅವ್ರ ಫ್ಯಾಮಿಲಿಗೆ, ಮಕ್ಕಳಿಗೆ ನೆಗೆಟಿವ್ ಎನರ್ಜಿ ಆಗುತ್ತೆ, ಒಳ್ಳೇದಾಗಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ.
ಸರಿ.
ನಮ್ಮ ಅಭ್ಯಂತರ ಇಲ್ಲ. ಗೌರ್ಮೆಂಟ್ಗಳೇ ಬಂದು ಕೊಡ್ತಾ ಇದ್ದಾಗ ನಾವೇನು ಮಾಡೋಕ್ಕಾಗತ್ತೆ, ನೀವೇನು ಮಾಡೋಕ್ಕಾಗಲ್ಲ. ಆದರೆ 1 ಎಕರೆ 2 ಎಕರೆ ಅಂತ ಪರ್ಮಿಷನ್ ತಗೊಂಡು ಇವರು 4 ಎಕರೆ, 10 ಎಕರೆ, 15 ಎಕರೆ ಹೊಡೆದ್ರೆ ತಪ್ಪು, ಅಕ್ಷಮ ಅಪರಾಧ. ಆಮೇಲೆ ಎಲ್ಲ ನಾವು ಈ ಕ್ವಾರಿಗಳು ನೋಡ್ಕೊಂಬಂದ್ವಿ, ಕ್ರಷು ಕ್ವಾರಿಗಳೆಲ್ಲ ಕಂಪಲ್ಸರಿ ಅವರು ಒಂದು ಕಾಂಪೌಂಡ್ ಹಾಕ್ಕೋಬೇಕು, ಫೆನ್ಸಿಂಗ್ ಹಾಕ್ಕೋಬೇಕು. ಆ್ಯಕ್ಚುಲಾಗಿ ಅವರು ಸೀಟ್ ಬರುತ್ತೆ, ಸುತ್ತು ಸೀಟ್ ಹಾಕಿ ಕಟ್ಟಬೇಕು. ಅದಿಲ್ಲ ಅಂದರೆ ಫೆನ್ಸ್ ಆದರೂ ಇರಬೇಕು, ಫೆನ್ಸ್ ಇರಬೇಕು. ಅಂದರೆ ಕಂಬಿ ಸುತ್ತಬೇಕು. ಸುತ್ತು ಒಂದು ಗೇಟ್ ಇಟ್ಕೊಂಡು ಆ ಒಳಗಡೆ ಅವ್ರ ಕೆಲಸ ವಿತಿನ್ there boundary ಕೆಲಸ ಮಾಡ್ಕೋಬೇಕು. ಇಲ್ಲಿ ಹೋದಾಗ ನಮ್ಗೆ ಯಾವುದು ಫೆನ್ಸು ಕಾಣಲಿಲ್ಲ. ಬರೀ 200 ಅಡಿ, 300 ಅಡಿ ಆ ಭೂಮಿ ನಾವು ಭೂತಾಯಿನ ಅಗದು ಬಿಟ್ಟಿದ್ದೀವಿ. ಆ ಥರ ಒಂದು ಕಾಣಿಸ್ಬಿಟ್ರೆ ಯಾವುದು ನಮಗೆ ವಿತಿನ್ the ಲಿಮಿಟಲ್ಲಿ ಕಾಣ್ತಾ ಇಲ್ಲ. ನಾನು DMG ಅವರು, ನಮ್ಮ ಮಾಲೂರು ತಹಸೀಲ್ದಾರು ಅವ್ರ ಮೇಲೆ ಕೆರೆ ಒತ್ತುವರಾಗಿದ್ದೆ. ಎಲ್ಲರ ಮೇಲೂ ಸ್ವಯಂಕೃತವಾದ ಒಂದು ಸುಮೋಟೋ ಕೇಸನ್ನು ನಾನು ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ರಿಜಿಸ್ಟರ್ ಮಾಡಿ ಸ್ಯಾಟಿಸ್ಫೈ ಆಗದೇ ಇದ್ದರೆ ನಾನು ಬಿಡಲ್ಲ, I will take action. ಇದು ನಮ್ಮ ಪ್ರಕೃತಿ. ನಾವು ಪ್ರಕೃತಿನ ಎಷ್ಟು ಬಗಿತಾ ಇದ್ದೀವೋ ಅಷ್ಟು ಮಳೆ ವಾಪಸ್ ಹೋಗ್ತಾ ಇದೆ, ನೇಚರ್ ಅಗೇನ್ಸ್ಟ್ ಆಗ್ತಾ ಇದೆ, ಪ್ರಾಣಿ ಪಕ್ಷಿಗಳು ನಮ್ಮ ಊರುಗಳಲ್ಲಿ ಅಟ್ಯಾಕ್ ಮಾಡ್ತಾ ಇದೆ. ನಾವು ನೋಡ್ತಾ ಇದ್ದೀವಿ ದಿನನಿತ್ಯ. ಎಲ್ಲ ಒಂದು ಕಡೆ ನಮ್ಮ ಮಾನವನ ಆಸೆಯಲ್ಲಿ ನಾವು ಈ ರಾಜ್ಯದ ಎಲ್ಲ ಕಡೆನೂ ಸುತ್ತಾ ಇದ್ದೀನಿ. ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತಾ ಇದೆಯೋ ಅಲ್ಲಿ. ಇಲ್ಲಿ ಸುಮಾರು ದಿವಸ ಕಂಪ್ಲೇಂಟ್ ಬರ್ತಾ ಇತ್ತು. ನಾನು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ, ನೋಡೋಣ ಎಷ್ಟು ದಿವಸ ಬರುತ್ತೋ ಅಂತ. ಮ್ಯಾಕ್ಸಿಮಮ್ ಕಂಪ್ಲೇಂಟ್ಸ್ ಬಂತು. ಇಲ್ಲಿ ಕ್ವಾರಿಯಲ್ಲಿ 1 ಎಕರೆ ತೊಗೊಂಡು 5 ಎಕರೆ, 10 ಎಕರೆ ಮಾಡ್ತಾರೆ ಅಂತ ಸುದ್ದಿ ಬಂತು. ಕ್ವಾರಿ, ಆಮೇಲೆ ನಮ್ಮ ಸ್ಯಾಂಡು ಎಲ್ಲ ಇಲ್ಲಿ ಮಾಲೂರು ಟೇಕಲಲ್ಲಿ ಹೆಚ್ಚಾಗಿ ನಡೀತಾ ಇದೆ ಅಂತ ಬಂತು. ಆ ಬ್ಲಾಸ್ಟಿಂಗು ಅದು ಇದು ನಡೀತಾ ಇದೆ ಅಂತ ಸುಮಾರು ರೆಸಿಡೆನ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ಈ ಗೋಮಾಳ ಜಮೀನೆಲ್ಲ ಒತ್ತುವರಿ ಆಗಿ ದನಗಳಿಗೆ ಇವಾಗ ನೀರು ಇಲ್ಲದೆ ಹೋಯ್ತು, ಮೇವು ಇಲ್ಲದೆ ಹೋಗ್ತಾ ಇದೆ, ಭಾರಿ ಕಷ್ಟ ಅಂತೇಳಿ ಬಂದಾಗ ಅದನ್ನು ಕೆರೆಗಳು ಒತ್ತುವರಿ, ಫಾರೆಸ್ಟ್ ಒತ್ತುವರಿ ಅಂತೆಲ್ಲ ಹೇಳಿ ಮೆಸೇಜ್ ಬಂದಾಗ ನೋಡೋಣ ಅಂತ ಬಂದಾಗ ಇಲ್ಲಿ ನಾನು ನೋಡಿದಾಗ, though I belongs to this district, ನನ್ನ ಊರಿದು ಕೋಲಾರ ಜಿಲ್ಲೆ, ನನ್ನ ಪುಣ್ಯಭೂಮಿ ಅಂತ ನಾನು ಬಂದೆ. ಪುಣ್ಯಭೂಮಿ ಅಂದರೆ ನೋವಾಗುತ್ತೆ ನನಗೆ, ಕಣ್ಣೀರು ಬರ್ತದೆ. 200 ಅಡಿ, 300 ಅಡಿ ಹೋಗ್ಬಿಟ್ಟಿದ್ದು ಕಲ್ಲುಗಳು ತೆಗೆದಿದ್ದಾರೆ. ಅಲ್ಲಿ ಒಂದು ಕೆರೆ ರೋಡಲ್ಲೇ ಮಧ್ಯದಲ್ಲಿ ರೋಡ್ ಹಾಕಿದ್ದಾರೆ, ಕೆರೆ ಮಧ್ಯದಲ್ಲಿ. ನಮ್ಮ ತಹಸೀಲ್ದಾರಲ್ಲಿ ಇದ್ದಾರೆ. ಇಲ್ಲೊಂದು ಕೆರೆ ನೋಡಿದೆ, ಅಲ್ಲೂ ಇದಾಗಿದೆ. ಮಾಡಲಿ ಅವರು, ಗಣಿ ಓನರ್ಸು, ಕ್ರಷ್ ಓನರ್ಸು ಯಾರ್ಯಾರು ಏನು ಮಾಡ್ತಾರೋ ಕಾನೂನುಬದ್ಧವಾಗಿ ಮಾಡಲಿ. ಗೌರ್ಮೆಂಟ್ ಇದ್ದಾರಂತೆ, ಸೇಫ್ಟಿ ಮೆಜರ್ಸ್ ಏನೇನು ತಗೊಂಡಿದ್ದಾರಂತೆ ಅವ್ರು. ಬರೀ ಇದು ಅದು ಕತೆ, ನನ್ನ ಕಣ್ಣಿಗೆ ಏನು ಕಾಣಲಿಲ್ಲ. They have to give in writing, report ಕೊಡ್ಬೇಕು ನನಗೆ. ನಾನು ಸ್ಯಾಟಿಸ್ಫೈ, ಕಾನೂನು ಒಳಗಡೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ will take against concern.
Sir, ಕಳೆದ
ಆಮೇಲೆ ನಮ್ಮ ಮೇಡಮ್ ಅವರೊಬ್ರು ಲೇಬರ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ. ಅವ್ರಿಗೆ ಲೇಬರ್ಗಳ ಸುತ್ತ ಏನು ಮಾಡ್ತೀಯ? ಸೆಂಟ್ರಲ್ ಗೌರ್ಮೆಂಟ್ ಸರ್ ಇದು ಮೈನಿಂಗ್ ಗೀನಿಂಗು ಅಂತ. ಸೆಂಟ್ರಲ್ ಗೌರ್ಮೆಂಟು ಹಾಲು ಮಾಡ್ಕೊಳ್ಳಿ. ಲೇಬರರ್ಸ್ ಅಂದರೆ ಅವರೆಲ್ಲ ಲೇಬರರ್ಸೇ, ಆಯಾ ಡಿಪಾರ್ಟ್ಮೆಂಟ್ ಸಂಬಂಧ ಇರುತ್ತೆ, ನೋಡಬೇಕು, ಚೆಕಪ್ ಮಾಡಬೇಕು.
ಸರ್, ಆಮೇಲೆ RTO ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ.
RTO ಅವ್ರಿಗೆ ಹೇಳಿದ್ದೀನಿ. ಇವಾಗ ಇಷ್ಟೊಂದು ವೆಹಿಕಲ್ಸ್, ನನಗೆ ಶಾಕ್ ಏನು ಅಂದರೆ, ನಾವು ಬರ್ತೀವಿ ನೀವು ಹೇಳಿದ್ರು, ನಾವಂತೂ ಯಾರಿಗೂ ಹೇಳಲಿಲ್ಲ. ನಾವು ಬೆಳಗ್ಗೆ ರಾತ್ರಿ ಬಂದ್ವಿ 11 ಗಂಟೆ 10:45ರಲ್ಲಿ ನಮ್ಮ ಲೋಕಾಯುಕ್ತ ಅವರು ಒಂದು ಮುದ್ದೆ ಹಾಕಿದ್ರು. 10:45 11 ಗಂಟೆಗೆ ಮುದ್ದೆ ತಿಂದ್ವಿ. ನಿದ್ದೆ ಬರಲಿಲ್ಲ, 12 ಗಂಟೆ ಆಯಿತು ನಾವು ಮಲಗೋ ಅಷ್ಟೊತ್ತಿಗೆ. ಯಾರು ಅವ್ರಿಗೆ ಗೊತ್ತಿಲ್ಲ. ಬೆಳಗ್ಗೆ ಹೇಳ್ಬೇಕಾ ಸರ್ ಎಲ್ಲೋಗೋಣ ಅಂತ ಕಾರಲ್ಲಿ ಕೂತ್ಕೊಂಡ್ಮೇಲೆ ನಾನು ಹೇಳ್ದೆ ಟೇಕಲ್ಗೆ ಹೋಗೋಣ ನಡೀರಿ ಅಂತ. ಅಲ್ಲಿವರೆಗೆ ಗೊತ್ತಿಲ್ಲ. ಬಟ್ ಒಂದು ವೆಹಿಕಲ್ ಓಡಾಡ್ತಾ ಇಲ್ಲ. ನನಗೆ ಆಶ್ಚರ್ಯ ರೀ, ಎಲ್ಲ ನಿಂತೋಗ್ಬಿಟ್ಟಿದೆ.
ಮಾಹಿತಿ ಸಂಗ್ರಹ.
ಅವರು ನಮ್ಮ ಯಾರೋ ವೆಂಕಟೇಶ್ ಅಂತ some of the mine owner, ಅಧ್ಯಕ್ಷರು, ಸರ್ ಇವತ್ತೆಲ್ಲ ಸ್ಟ್ರೈಕ್ ಇದೆ ಅಂದ್ರು. ಅದು ನಿಜಾನ ಸುಳ್ಳ ಗೊತ್ತಿಲ್ಲ, ತಿಳ್ಕೊತೀನಿ.
ಲಾರಿಗಳ ಸ್ಟ್ರೈಕ್.
ಲಾರಿ ಸ್ಟ್ರೈಕ್ ಇದೆ.
ಲಾರಿಗಳ ಸ್ಟ್ರೈಕ್ ಇದೆ.
ಲಾರಿ ಸ್ಟ್ರೈಕ್ ಇದೆ.
ಮೈನಿಂಗ್ ಟಿಪ್ಪರ್ಗಳಿಗೆ ಏನು ಇಲ್ಲ.
ಮೈನಿಂಗ್ ಇಲ್ಲ, ಟಿಪ್ಪರ್ಗೆ JCB strike ಇದೆ.
ಸರ್, ಈಗ ತಾವು ಕಳೆದ
ಆಮೇಲೆ ಅಂದ್ರೆ ನಮ್ಮ ವೆಂಕಟೇಶ್ ಅವ್ರು ಹೇಳ್ದಂಗೆ ಸುಮಾರು ಜನ ನಾನು ಅಲ್ಲಿ ಮೀಟ್ ಮಾಡ್ದಂಗೆ ಅವರು ರಾತ್ರಿ 6 ಗಂಟೆ ಸ್ಟಾರ್ಟ್ ಮಾಡಿ ಬೆಳಗ್ಗೆ 6 ಗಂಟೆವ್ರು ಕೆಲಸ ಮಾಡ್ತಾರೆ ನೈಟು ಅಂತ. ಸರ್, ಅಲ್ಲಿ ಕೆಲಸ ಮಾಡೋರು ನಮ್ಮ ಮನುಷ್ಯ ಅಲ್ವಾ ಸರ್?
ಹೌದು.
They are not from Pakistan or China, ನಮ್ಮ ಜನ ಅಲ್ವಾ? ಆ ಕತ್ತಲ್ಲಿ ಹೆಚ್ಚು ಕಮ್ಮಿ ಆದರೆ ಯಾರು ಅವ್ನು ಕೇಳೋರು? ರೈತರ ಅವ್ರನ್ನ, ಲೇಬರ್ಸ್ನ. JCB ತೆಗಿತಾ ಇರ್ತಾನೆ ಅವನು, ಅಲ್ಲೆಲ್ಲೋ ಕಲ್ಲು ಗೊತ್ತಾಗಲ್ಲ, ಎಳೆದಾಗ ಕಲ್ಲು ಬಂದು JCB ಅವನ ಮೇಲೆ ಬಿದ್ದು ಯಾರು ಕೇಳ್ಬೇಕು ಅವನಿಗೆ?
ಕೆಲವು ದುರ್ಘಟನೆಗಳು ಆಗಿದಾವೆ ಸರ್.
ಆಗಿರ್ತವೆ. ಇದು ನನಗೆ ಇದನ್ನು ನಾನು ಚೆಕ್ ಮಾಡ್ತೀನಿ. ಆ ರಾತ್ರಿ 6 ಗಂಟೆ ಬೆಳಗ್ಗೆ 6 ಗಂಟೆ ಮಾಡೋಕ್ಕೆ ಎಲ್ಲಿ ಅವಕಾಶ ಚೆಕ್ ಮಾಡ್ತೀನಿ. ಅದೇನಾದ್ರು ಇದ್ದರೆ ನಾನು ಬಿಡೋದಿಲ್ಲ.
ಸರ್, ಈಗ
ಮೊದಲು ಕೆಲಸ ಮಾಡೋಕ್ಕೆ ಏನು ಅಂದ್ರೆ ಡಿಸ್ಟರ್ಬ್ ಮಾಡಿ ಜನಗಳು ಬಂದು ಗಲಾಟೆ ಮಾಡ್ತಾರೆ ಅಂತ ಇರ್ಬೋದು, ಇಲ್ಲದೆ ಇದ್ರೆ ಈ ಡಸ್ಟ್ ಬರುತ್ತೆ ಅಂತ ಇರ್ಬೋದು. ನೈಟ್ ಮಲಗಿರ್ತಾರೆ, ಡಸ್ಟ್ ಯಾರು ಕಾಣೋದೇ ಇಲ್ಲ, ಎಲ್ಲ ಮಲಗಿರ್ತಾರಲ್ಲ, ಯಾರು ಸೌಂಡ್ ಮಾಡೋ ಅದು ಐಡಿಯಾ ಇರ್ಬೋದು ವೆಂಕಟೇಶಪ್ಪ ಅಲ್ಲ ಅಂತ. ಒಂದೊಂದು ಜನಗಳು ಗಲಾಟೆ ಮಾಡಲ್ಲ ನೈಟ್ ಮಾಡಿದ್ರೆ.
ಬೇಕಾದ್ರೆ ಯಾವ್ದಾದ್ರು ಕ್ರಷರ್ ಆನ್ ಮಾಡಿಸಿ ನೋಡಿ ಸರ್, ಒಂದು ಚೂರು ಡಸ್ಟ್ ಬರಲ್ಲ ಸರ್. ಸರ್, ಮೊದಲು ಒಂದು ಮಾತು ಮಾತಾಡಿ.
ರೀ, ಇಲ್ಲಿ ಹಳ್ಳಿ ಇದ್ರೆ ಈ ಕಲ್ಲು ತೆಗೆದು ಸೌಂಡ್ ಬರಲ್ವಾ?
ಸರ್, ಇವಾಗ ಟೆಕ್ನಾಲಜಿ ಏನು ಬಂದ್ಬಿಟ್ಟಿದೆ ಸರ್, ಸೌಂಡೇ ಬರಲ್ಲ. ಆಮೇಲೆ ಕಲ್ಲು ಬೇಕಾದ್ರೆ
ಅದಕ್ಕೆ ನಮ್ಮ ಕಳ್ಳರು ಬಂದು ಮನೆ ಬಾಗಿಲು ಹೊಡೆದಂಗೆ.
ಅಲ್ಲ ಸರ್, ನಿಮ್ಮ ಸಮ್ಮುಖದಲ್ಲಿ ಬೇಕಾದ್ರೆ ಒಂದು ಬ್ಲಾಸ್ಟ್ ಮಾಡಿಸ್ತೀವಿ ಸರ್.
ಬೇಡಪ್ಪ, ನನಗೆ ಯಾವ ಸರ್ವೆ ಗುರ್ತು ಕಾಣ್ತಾ ಇಲ್ಲ ನೋಡಿ. ಭಗವಂತ ನಮ್ಮ ಮೇಲೆ ಕರುಣೆ ಬಂದ್ಬಿಡ್ತು, ಬಿಸಿಲು ಕಮ್ಮಿ ಆಗ್ಬಿಡ್ತು. ನಾವೆಲ್ಲ ಬಿಸಿಲು ಒದ್ದಾಡ್ತಾ ಇದೀವಿ ನೋಡಿ, ಪಾಪ ಬಾಳ್ಲಿ ಶೆಕೆ ಇದಾಗ್ತಾ ಇದೆ. ಇಷ್ಟಿದೆ ಸರ್, ಕಾನೂನುಬದ್ಧವಾಗಿ ಎನ್ಕ್ವೈರಿ ಮಾಡಿ ನಾನು ಆಕ್ಷನ್ ತಗೋತೀನಿ.
ಸರ್, ಈಗ 3 ತಿಂಗಳಿಂದ ಅಲ್ಲ, ಕೆಲವು ಒಂದು ತಿಂಗಳಿಂದ ಮೂರನೇ ಭೇಟಿ ಸರ್ ನಿಮ್ದು, ನಾಲ್ಕನೇದು, ಕ್ಷಮಿಸಿ.
ಸರ್.
ಎಷ್ಟು ಸುಮೋಟೋ ಕೇಸ್ ಆಗಿದೆ, ಏನ್ ಕ್ರಮ ಆಗಿದೆ ಸರ್?
ಮುಳಬಾಗ್ಲಲ್ಲಿ ಎಷ್ಟು ಮಾಡಿದ್ವಿ ದಿನ, ಮೊನ್ನೆ ಕೋಲಾರಲ್ಲಿ 22, 23 ರೈಡ್ ಮಾಡಿದೆ, 22 ಸುಮೋಟ ಮಾಡಿದ್ದೀನಿ, ಎನ್ಕ್ವೈರಿ ನಡೆಸ್ತಾ ಇದ್ದೀನಿ.
ಹಾಂ ಸರ್.
ಮುಳಬಾಗ್ಲಲ್ಲಿ 13, 14, 16, KGF ಎಷ್ಟು, KGF ಎಷ್ಟು ಸರ್? 8 KGF ಮಾಡಿದ್ದೀನಿ. ಇವಾಗ ಇಲ್ಲಿ ಎಷ್ಟಾಗುತ್ತೆ ನೋಡಿ. ಇನ್ನೂ ಸ್ವಲ್ಪ ಮಾಲೂರು ಒಳಗಡೆ ಹೋಗ್ಬೇಕು, ಮಾಲೂರು ಒಳಗಡೆ ಹೋಗ್ಬೇಕು. ಯಾಕೆ ನಾನು ನಾಲ್ಕನೇ ಸಲ ಬಂದಿದ್ದೀನಿ ಅಂದರೆ ಸ್ವಲ್ಪ ಸ್ವಾರ್ಥ ಇದೆ. ಎಲ್ಲ ಡಿಸ್ಟಿಕ್ಕಲ್ಲೂ ಎಲ್ಲ ತಾಲೂಕು ಹೋಗೋಕ್ಕಾಗಲ್ಲ. ನನ್ನಿಂದ 176 ತಾಲೂಕು ಆಗಿದೆ.
ಒಂದು ಡಿಸ್ಟಿಕ್.
ಹಾಂ, ನಾನು 7 ಕೋಟಿ ಕನ್ನಡಿಗರಿದ್ದಾರೆ, ಎಲ್ಲಿ ಹೋಗೋಕ್ಕಾಗುತ್ತೆ ನಾನು?
ಇದು ನನ್ನ ಡಿಸ್ಟಿಕ್ ಆಗಿರೋದ್ರಿಂದ ಫಸ್ಟ್ ನಮ್ಮನೆ, ಅದು ನನಗೆ ಬೇರೆಯವ್ರು ಕೊಟ್ಟಿದ್ದು, ಇದನ್ನು ಗಲಾಟೆ ಮಾಡಿ ನಮ್ಮ ಸಾಹೇಬ್ರ ಹತ್ರ ನಾನು ತಗೊಂಡು, ಸರ್ ನನ್ನ ಮನೆ ಕ್ಲೀನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಸರ್, ನಮ್ಮ ಮನೆ ಕ್ಲೀನ್ ಆದರೆ ಬೇರೆ ಮನೆ ಕ್ಲೀನ್ ಮಾಡ್ಬೋದು ನಾನು. ಫಸ್ಟು ನಮ್ಮ ಡಿಸ್ಟಿಕ್ಟು, ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕು ನಾನು ಹೋಗ್ಲೇಬೇಕು ಡಿಸೈಡ್ ಮಾಡಿದ್ದೀನಿ. ಬರೀ ತಾಲೂಕಲ್ಲ, ಒಂದು ರೌಂಡ್ ತಾಲೂಕು ಆದಮೇಲೆ ಮತ್ತೆ ಪಂಚಾಯತ್ ಆಫೀಸಿಗೆ ನುಗ್ತೀನಿ. ಎಲ್ಲೆಲ್ಲಿ ನುಗ್ತೀನಿ ನನಗೆ ಗೊತ್ತಿಲ್ಲ. ಆ ಬೆಂಗಳೂರಿಂದ 1.5 2 hours ಅಲ್ಲ, ಯಾವಾಗ ಫ್ರೀ ಸಿಕ್ಕರೆ ಅವಾಗ ನುಗ್ತೀನಿ. ಮ್ಯಾಕ್ಸಿಮಮ್ ಕೋಲಾರ ಡಿಸ್ಟಿಕ್ ಕ್ಲೀನ್ ಮಾಡಬೇಕು ಅಂತ ಹಠ ಹಿಡ್ದಿದ್ದೀನಿ. ಅದಕ್ಕೆಲ್ಲ ನೀವು ಸಹಾಯ ಮಾಡ್ಬೇಕು ನನಗೆ.
ಓಕೆ ಸರ್.
ಒಂದು ಎಲ್ಲೋ ಒಂದು ಕಡೆ ಈ ಭೂಮಿಯಲ್ಲಿ ಹುಟ್ಟಿದ್ದೀವಲ್ಲ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ, ಎಲ್ಲೋದ್ರೂ ಸ್ವಲ್ಪ ನಮ್ಮ ಭೂಮಿಯಿಂದ ನಮ್ಮದು ಅಂತ ಇಂಡಿಯಾ ನಮ್ಮದು, ಕರ್ನಾಟಕ ನಮ್ಮದು, ಆದ್ರೆ ಲಾಸ್ಟ್ ಬಂದ ನಮ್ಮೂರು ಅಂತ.
ಹೌದು. ಇರಬೇಕು. ಕೋಲಾರ ನಮ್ಮ ಮನೆ.
ನಮ್ಮ ಮನೆ, ಹುಟ್ಟು ಬೆಳೆದಿದ್ದೀನಿ, ಕೋಲಾರ ಓದಿದ್ದೀನಿ ನಾನು. ಇಲ್ಲೆಲ್ಲ ಮಾಲೂರೆಲ್ಲ ಓಡಾಡ, ಮಾಲೂರು ಕೋರ್ಟ್ಗೆಲ್ಲ ಬರ್ತಾ ಇದ್ದೆ ನಾನು ಲಾಯರ್ ಆಗಿದ್ದಾಗ, ನೋಡಿದ್ದೀನಿ. ಆ ಅಧಿಕಾರಿಗಳು ಹೆಡ್ ಕ್ವಾರ್ಟರ್ಸ್ ಇಲ್ಲ ಅಂತ.